ರೇಣು, ಅದನ್ನ ಬ್ಯಾಕಪ್ ಇಟ್ಟಿದ್ದೀನಿ ಇರು.
ಇದು rain water harvesting. ಇಲ್ಲಿ ಚಾನಲ್ ಇದೆ. ಚಾನಲಿಂದ ಮಳೆ ನೀರು ಇಲ್ಲಿ ಬಂದು ಶೇಖರಣೆ ಆಗುತ್ತೆ. ಸೊ ಇಲ್ಲಿಂದ ಶೇಖರಣೆ ಆಗಿ ಇದು Pushkarni. ರೈನ್ ವಾಟರ್ ಅಲ್ಲಿಂದ ಕ್ಲೀನ್ ಆಗಿಬಿಟ್ಟು ಇಲ್ಲಿಗೆ ಬರುತ್ತೆ. ಇದು ನಮ್ಮ ಶಾಲೆಯ ಪುಷ್ಕರಣಿಯ ಅಥವಾ Kalyani. ಇದರಲ್ಲಿ ಸುಮಾರು ಒಂದು 500 ಮೀನುಗಳಿವೆ. ಈ ಮೀನುಗಳು ನೀರನ್ನು ಕ್ಲೀನ್ ಮಾಡುತ್ತೆ. ಆಮೇಲೆ ಗಲೀಜಿರೋದನ್ನೆಲ್ಲ ಕ್ಲೀನ್ ಮಾಡಿ ನೀರನ್ನ ತಿಳಿ ಮಾಡುತ್ತೆ. ಇದ್ರದ್ದು ಅಗಲ ಬಂದು 33 ಅಡಿ, ಉದ್ದ ಬಂದು 40 ಅಡಿ ಇದೆ. ಆಮೇಲೆ ಡೀಪ್ 13 ಅಡಿ ಇದೆ. ಬಟ್ ಇದನ್ನು ಕಟ್ಟೋದಕ್ಕೆ ಒಂದು 3 ತಿಂಗಳು ಬೇಕಾಯಿತು. ಇದು ದೇವಮೂಲೆ ಅಂತ, ದೇವಮೂಲೆಯಲ್ಲಿ ಮಾಡಿರೋದು ಇದನ್ನು. ಕಲ್ಲು ಚಪ್ಪಡಿಗಳನ್ನೆಲ್ಲ ಚಿಕ್ಕಬಳ್ಳಾಪುರದಿಂದ ತರಿಸಿರೋದು. ಇದರಲ್ಲಿ ಗೋಲ್ಡ್ ಫಿಶ್ ಇದೆ, ಕ್ಯಾಟ್ಲಾ ಇದೆ, ರಘು ಮೀನಿದೆ, ಬೇರೆ ಬೇರೆ ಜಾತಿ ಮೀನುಗಳು ಇವೆ. ಇಲ್ಲಿ ಮಳೆ ಬಂದು ನೀರು ಜಾಸ್ತಿ ಆದರೆ ಇಲ್ಲಿಂದ ಅದು ಹೊರಗಡೆ ಹೋಗುತ್ತೆ. ಇದಲ್ವಾ, ಇಲ್ಲಿಂದ ನೀರು ಹೊರಗಡೆ ಹೋಗುತ್ತೆ, ಇಲ್ಲಿಂದ ಹೊರಗೆ ಹೋಗುತ್ತೆ. ಇದು ನಮ್ಮ ಶಾಲೆಯ ಗಾರ್ಡನ್ ಏರಿಯಾ. ನಮ್ಮ ಶಾಲೆ ಪೂರ್ತಿ ಗ್ರೀನರಿಯಿಂದ ತುಂಬಿಕೊಂಡಿದೆ. ಬ್ಯೂಟಿಫುಲ್ ಆಗಿದೆ ನಮ್ಮ ಶಾಲೆ, ಸ್ಮಾರ್ಟ್ ಶಾಲೆ, ಸ್ಮಾರ್ಟ್ ಸ್ಕೂಲ್. ಇದು ನೋಡಿ Pushkarni. ಇಲ್ಲಿ ತಂತಿ ಕಟ್ಟಿದ್ದಾರೆ, ನೋಡ್ತಿರ್ಬೋದು. ಈ ತಂತಿ ಏನಕ್ಕೆ ಕಟ್ಟಿದ್ದಾರೆ ಅಂದರೆ ಗರುಡ ಪಕ್ಷಿ ಬಂದು ಮೀನುಗಳನ್ನ ತಿನ್ನಬಾರ್ದು ಅಂತ ಹೇಳಿ ತಂತಿ ಕಟ್ಟಿದ್ದಾರೆ. ಅಂದರೆ ಗರುಡ ಪಕ್ಷಿ ಬರೋದ್ರಿಂದ ಅದರದ್ದು ಫೆದರ್ ಇದಕ್ಕೆ ತಾಕತ್ತೆ ಅಂತ ಗರುಡ ಪಕ್ಷಿ ಬರೋದಿಲ್ಲ ಇಲ್ಲಿ. ಸೇಫ್ಟಿ ಗ್ರಿಲ್ಸ್ ಹಾಕಿದ್ದಾರೆ ಪುಷ್ಕರಣಿಗೆ. ಇವರೇ ಚಿಕ್ಕಣ್ಣವರ, ಈ ಕಡೆ ನೋಡಿ ಒಂಚೂರು. ಇವರು ಚಿಕ್ಕಣ್ಣ ಅವರು. ಇವರೇ ಇದನ್ನೆಲ್ಲ ಮೇಂಟೈನ್ ಮಾಡ್ತಾ ಇರೋದು. ತೊಗೊಂಡಿದ್ದೀನಿ ಸರ್, ಈ ಕಡೆ ತಿರುಗಿ ಹಲೋ ಹೇಳಿ ಸರ್, ನಮಸ್ಕಾರ ಮಾಡಿ. ಇವರು ಚಿಕ್ಕಣ್ಣವ್ರಂತ, ಇವರೇ ಇದನ್ನೆಲ್ಲ ಗಾರ್ಡನ್ ಎಲ್ಲ ಮೇಂಟೈನ್ ಮಾಡ್ತಾ ಇರೋದು. ಸರ್ ನಮಸ್ಕಾರ ಮಾಡಿ. <laughs> Thank you.
ಈ ಥರ ಅಪಾರ್ಚುನಿಟಿ ಸಿಕ್ಕಿರಲಿಲ್ಲ ನನಗೆ ವೀಡಿಯೋ ಮಾಡ್ಕೊಳ್ಳೋಕ್ಕೆ, ಅಲ್ವಾ? ಸಖತ್ತಾಗಿದೆ ಸ್ಕೂಲ್ ಗಾರ್ಡನ್.
ಹೌದು, ಚೆನ್ನಾಗಿ ಬರುತ್ತೆ ವಿಡಿಯೋ ಎಲ್ಲ ಚೆನ್ನಾಗಿ.
ಸೂಪರಾಗಿ ಬರುತ್ತೆ. ಅದು ಧ್ಯಾನ ಮಂದಿರ. ನಮ್ಮ ಸ್ಕೂಲಲ್ಲಿ ಒಂದು 300 ಜನ ಇದ್ದಾರಾ? 300-350 ಜನ staff, gardener, teachers, non teaching staff ಎಲ್ಲ. ನೋಡಿ ನಮ್ಮ ಸ್ಕೂಲ್ ವ್ಯಾನ್ಗಳು, ಒಂದು 50 ಸ್ಕೂಲ್ ವ್ಯಾನ್ಗಳಿವೆ. ನಮ್ಮ ಸ್ಕೂಲಿಂದ ಲಾನ್ ಇದೆ. ಇಲ್ಲಿ ಒಂದಿಷ್ಟು ಟೀಚರ್ಸ್ ಕೂತಿದ್ದಾರೆ. ನಮಗೆಲ್ಲ ಸರ್ವೆ ಮಾಡೋಕ್ಕೆ ಹೇಳಿದ್ದಾರೆ ಇಲ್ಲಿ. ನೋಡಿ ಸ್ಕೂಲ್ ಗಾರ್ಡನ್. ಇದು ಗ್ರೀನ್ ಹೌಸ್. ಸ್ಕೂಲಲ್ಲೇ ಗ್ರೀನ್ ಹೌಸ್ ಇದೆ. ಆರ್ಕಿಡ್ಸ್ ಎಲ್ಲ ಬೆಳೀತಾರೆ ಇದರಲ್ಲಿ.